ಇಂದು ಆಷಾಢ ಮಾಸದ ನಾಲ್ಕನೇ ಶುಕ್ರವಾರ ಹಾಗೂ ಕಡೆ ಶುಕ್ರವಾರದ ಹಿನ್ನೆಲೆಯಲ್ಲಿ ಮೈಸೂರಿನ ಕೆಜಿಕೊಪ್ಪಲಿನ ಶ್ರೀ ಚಾಮುಂಡೇಶ್ವರಿ ದೇವಾಲಯದಲ್ಲಿ ಮುಂಜಾನೆಯಿಂದಲೇ ವಿಧಿವಿಧಾನಗಳು ನಡೆದಿರುವಂಥದ್ದು. ವಿವಿಧ ಧಾರ್ಮಿಕ ವಿಧಿವಿಧಾನಗಳು ಜರುಗಿದ್ದು, ಪಂಚಾಮೃತ ಅಭಿಷೇಕ, ಅಷ್ಟೋತ್ತರ, ಮಹಾಮಂಗಳಾರತಿ ಸೇರಿದಂತೆ ದೇವಿಗೆ ಎಲ್ಲ ರೀತಿಯಾದಂಥ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಗಿದೆ. ಬಳಿಕ ಭಕ್ತಾದಿಗಳಿಗೆ ದರ್ಶನಕ್ಕೆ ಅವಕಾಶ ಕೂಡ ಕಲ್ಪಿಸಲಾಗಿತ್ತು. ಸರತಿ ಸಾಲಿನಲ್ಲಿ ನಿಂತು ಭಕ್ತಾದಿಗಳು ದೇವಿ ದರ್ಶನ ಪಡೆದು ಪುನೀತರಾದರು. ಭಕ್ತಾದಿಗಳಿಗೆ ದೇವಾಲಯದ ವತಿಯಿಂದ ತೀರ್ಥ ಪ್ರಸಾದದ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿತ್ತು. ಕೊನೆ ಆಷಾಢ ಶುಕ್ರವಾರ ಹಿನ್ನೆಲೆಯಲ್ಲಿ ಮೋಹನ್ ಕುಮಾರ್ ಗೌಡರವರಿಂದ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು.
ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ನಾವು ಕೃತಜ್ಞತರಾಗಿರಬೇಕು. ಅದಕ್ಕೆ ನಾನು ಹೇಳದ್ದು ಹೋಗ್ಬೇಕು. ದೇವಸ್ಥಾನಗಳಿಗೆ ಬಂದಿರುವಂತಹ ಹರಕೆಯ ಸೀರೆಗಳನ್ನ ಹರಾಜು ಮಾಡ್ತಾ ಇದೆ. ನಾವು ನಿನ್ನೆ 10 ಗಂಟೆಗೆ ಏನಾದ್ರೂ ಮಳೆ ಬಂದ್ರೆ ಅದನ್ನ ನಿಲ್ಲಿಸ್ತೇವೆ. ಮಳೆ ಇಲ್ಲದೆ ಇದೇ ರೀತಿ ವಾತಾವರಣ ಇದ್ರೆ ಖಂಡಿತ ನಾಳೆ ಸೀರೆ ಹರಾಜು ಮಾಡ್ತೇವೆ.
ಇಂದು ಆಷಾಢ ಮಾಸದ ಕೊನೆಯ ಶುಕ್ರವಾರ ಹಿನ್ನೆಲೆಯಲ್ಲಿ ಕೆಜಿಕೊಪ್ಪಲಿನ ಶ್ರೀ ಚಾಮುಂಡೇಶ್ವರಿ ದೇವಾಲಯದಲ್ಲಿ ಬೆಳಗ್ಗೆಯಿಂದಲೇ ಪೂಜಾ ವಿಧಿವಿಧಾನಗಳು ನಡೆದಿರುವಂಥದ್ದು. ಇನ್ನು ಈ ಹಿನ್ನೆಲೆಯಲ್ಲಿ ಕನ್ನಡ ಕಾವಲು ಪಡೆ ಅಧ್ಯಕ್ಷ ಮೋಹನ್ ಕುಮಾರ್ ಗೌಡ ಅವರಿಂದ ಅನ್ನ ಸಂತರ್ಪಣೆ ಕೂಡ ಏರ್ಪಡಿಸಲಾಗಿತ್ತು.
ಕಳೆದ 25 ವರ್ಷಗಳಿಂದ ನಿರಂತರವಾಗಿ ಅನ್ನ ಸಂತರ್ಪಣೆ ಕಾರ್ಯವನ್ನು ಮಾಡ್ಕೊಂಬರ್ತಾ ಇದ್ದೇನೆ. ಕಾರಣ, ಒಂದು ಚಳುವಳಿಯ ನಡೆಸ್ತಾ ಇದ್ದಂಥ ಸಂದರ್ಭದಲ್ಲಿ ನಾನು ವೇದಾಂತ ಎಮ್ಮಿಗೆಗೆ ಮತ್ತು ಈರಣ್ಣ ಅವ್ರಿಗೆ ಬೆಂಕಿಗೆ ಹೋರಾಟದ ಬೊಂಬೆ ಸುಡುವಂಥ ಹೋರಾಟದಲ್ಲಿ ನಮಗೆ ವಿರುದ್ಧ ದಿಕ್ಕಿನಿಂದ ಬೆಂಕಿ ಬಿದ್ದು ನಾವು ಅನಾಹುತಕ್ಕೆ ಒಳಗಾದಂಥ ಸಂದರ್ಭದಲ್ಲಿ ಆ ದಿನದಲ್ಲಿ ನಾವು ಈ ತಾಯಿಯ ಮೇಲೆ ನಂಬಿಕೆ ಇಟ್ಟು ಭಕ್ತಿಪೂರ್ವಕವಾಗಿ ನಾವು ಬದುಕೊಳ್ಳಿದ್ರೆ ಪ್ರಸಾದ ಸೇವೆಯನ್ನು ಮಾಡ್ಕೊಂಬರ್ತೀನಿ ಅಂತ ಹೇಳಿ ಅಂದು ಹರಕೆ ಕಟ್ಕೊಂಡೆ. ಅದರ ಫಲವಾಗಿ ಇಂದು ಕೂಡ 25 ವರ್ಷ ಮರುಜೀವ ನೀಡಿದಂಥ ತಾಯಿಯ ಸೇವೆಯನ್ನು ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಂಥ ತಾಯಿಗೆ ಯಾವಾಗಲೂ ಸದಾ ಋಣಿಯಾಗಿರ್ತೀನಿ.